ಬಂದಿದೆ ಕೋಳಿ ಮರಿ. Okay, you know right, like nobody is busy in this world. If they are not giving you time, you are no more their priority.
ನೋಡಿ, ಎಷ್ಟು ದಪ್ಪ ಬೆಣ್ಣೆ ತಂದೈತೆ ನಮ್ಮವ್ವ.
Hello guys, good morning. Yes, ಇವತ್ತು ಸ್ಯಾಟರ್ಡೇ. ಸೊ ಬೆಳಗಿಂದನೇ ವ್ಲಾಗ್ನ ಶುರು ಮಾಡ್ತೀನಿ. ನನ್ನ ಹೋಲ್ ಡೇ ಹೇಗಿರುತ್ತೆ, kind of a day in my life ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ಸ್ನ ಇಷ್ಟು ದಿನ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ಬೇರೆ ವ್ಲಾಗ್ಸ್ನ ನೋಡಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಇತ್ತೀಚೆಗಂತೂ fitness, healthylifestyle ಅನ್ನೋದು ನನ್ನ ಲೈಫ್ನ ತುಂಬ ಇಂಪಾರ್ಟೆಂಟ್ ಭಾಗನೇ ಆಗಿದೆ. ಯಾಕಂದರೆ ಆಫ್ಟರ್ ಪ್ರೆಗ್ನೆನ್ಸಿ, ಆಫ್ಟರ್ ಡೆಲಿವರಿ ನಾನು ತುಂಬ ಡಲ್ಲಾಗಿದ್ದೆ. ಫಿಸಿಕಲಿ ಅಂತೂ ಕೇಳಲೇಬೇಡಿ, ತುಂಬ ಡೌನ್ ಆಗಿದ್ದೆ. ನನಗೇನು ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸಣ್ಣ ಸಣ್ಣ ಕೆಲಸ ಮಾಡಿದ್ರೂ ಸುಸ್ತಾಗ್ತಾಯಿತ್ತು, ಮತ್ತು ಬಾಡಿ ಪೇಯ್ನ್ ಬರ್ತಾಯಿತ್ತು. ಸ್ವಲ್ಪ ವಾಕ್ ಮಾಡಿ ಸ್ವಲ್ಪ ಎಲ್ಲಾದರೂ ಸಣ್ಣ ಟ್ರಕ್ಕಿಗೆ ಹೋಗಬೇಕು ಅಂದ್ರೂ ನನ್ನ ಬಾಡಿ ನನಗೆ ಸಪೋರ್ಟ್ ಮಾಡ್ತಾಯಿರಲಿಲ್ಲ. So I was really feeling very low. ತುಂಬ ದಪ್ಪ ಕೂಡ ಆಗಿದ್ದೆ. ಸೊ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇರಲಿಲ್ಲ. ಯಾವುದಾದ್ರೂ ಮಾಡ್ರನ್ ಡ್ರೆಸ್ಸಸ್ ಹಾಕಬೇಕು ಅಂದರೆ ಕಾನ್ಫಿಡೆನ್ಸ್ ಬರ್ತಾಯಿರಲಿಲ್ಲ. So I decided let me change this. ತುಂಬ ವೆಯ್ಟ್ ಗೇನ್ ಕೂಡ ಆಗಿದ್ದೆ. So I decided to like do the workout. ಇವಾಗ ನನಗೆ ತುಂಬ ರಿಲೀಫ್ ಅನಿಸುತ್ತೆ. I am feeling very happy right now. After long gym session, 1.5 hour of session ಆದ ತಕ್ಷಣ 10:30 ಆಗಿತ್ತು. ಫುಲ್ ಹೊಟ್ಟೆ ಹಸಿತಾಯಿತ್ತು. ಬಂದು ಚಪಾತಿ, ಬೀಟ್ರೂಟ್ ಪಲ್ಯ, ಫ್ರೂಟ್ಸು ಎಲ್ಲ ತಿಂದು ಮಗಳು ಬಂದಳು.
ಹುಲಿ ಬಂತು.
ಅವಳ ಜೊತೆ ಇವಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಜಿಮ್ ಮುಗೀತು, ತಿಂಡಿ ಮುಗೀತು. ಇವಾಗ ಏನು ಮಾಡೋಣ ಚಾರು?
ಸ್ನಾನ ಮಾಡೋಣ.
ಸ್ನಾನ ಮಾಡೋಣ.
ಅಮ್ಮ ಬಟ್ಟೆ ರಗ್ಗು.
ಅದಕ್ಕಿಂತ ಫಸ್ಟು ರಗ್ ಮಡ್ಚಿಡೋಣ.
ನಾನು ಈ ಕಡೆ.
Thank you ಚಾರು. ಕೊಡು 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 ಕೊಡು. ಇದು ಇಲ್ಲಿ ಅದು ಕೊಡು.
ಅದನ್ನ ಮುಚ್ತೀನಿ ನಿಮಗೆ.
Very good. ದೂರ ಹೋಗು, ದೂರ ಹೋಗು.
<laughs>
ಯಾಕೆ?
Nighty nighty.
<laughs>
Nighty nighty.
ನೋಡಿ ಚಾರದು ಸೂಪರಾ. ಜಿಮ್ ಮುಗಿಸ್ಕೊಬಂದು ತಿಂಡಿ ತಿಂದು ಸ್ನಾನ ಮಾಡಿ ಆಯಿತು. ಸೊ ನಾನು ಸ್ನಾನ ಮಾಡೋದ್ರ ಜೊತೆಗೆ ನನ್ನ ಮಗಳಿಗೂ ಸ್ನಾನ ಮಾಡಿಸ್ದೆ. ಸೊ ನನ್ನ ಥರನೇ ಕಟ್ಕೊಂಡು ಓಡಾಡ್ತಾ ಇದ್ದಾಳೆ ನೋಡಿ. ಅವಳಿಗೆ ಆ ಥರ ಕಟ್ಕೊಳ್ಳೋದು ಅಂದರೆ ಏನೋ ಥರ ಖುಷಿ. ಸೊ ಅವಳು ಇಮಿಟೇಷನ್ ಜಾಸ್ತಿ, ನಾವು ಏನು ಮಾಡ್ತೀವಿ ಅದನ್ನು ಮಾಡ್ಕೋಬೇಕು. ಇವಾಗ ನಾನು ಲಿಪ್ ಲೈನರ್ ಹಾಕ್ಕೊಂಡ್ರೆ ಅವಳು ಹಾಕ್ಕೋಬೇಕು ಆ ಥರ. She is a new me, ನನ್ನ ಥರನೇ ಆಡ್ತಾಳೆ, ನನ್ನ ಥರನೇ ಇದ್ದಾಳೆ. ಒಂದು quick skin care after bath ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಯ್ಶ್ಚರೈಸರ್ ಫುಲ್ಲು ಹಚ್ಕೊತೀನಿ, ಸ್ವಲ್ಪ ಜಾಸ್ತಿನೇ ಹಚ್ಕೊತೀನಿ, ಯಾಕಂದರೆ ಸ್ನಾನ ಆದಮೇಲೆ ಸ್ಕಿನ್ನು ಡ್ರೈ ಆಗಿರುತ್ತಲ್ವ. ಕೋಳಿ ಮರಿ, ಕೋಳಿ ಮರಿ ಬಂದಿದೆ, ಕೋಳಿ ಮರಿ. ಓಕೆ, ಆಯಿತು. ಆ್ಯಂಡ್ ಸನ್ಸ್ಕ್ರೀನ್
ಸನ್ಸ್ಕ್ರೀನ್.
ನಿಂಗೆ ಬೇಡ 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 ಮಗನೇ,
ನಾಳೆ ಕ್ಲೀನ್ ಮಾಡೋದಂತ ಇಲ್ಲೇ ಐತೆ.
ಇರಲಿ ಬಿಡು. ಲಿಪ್ ಬಾಮ್ ಸೊ ಮಮಾ ಅರ್ಥದ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ.
ಇಸ್ಕೊಬಂದೈತಿ.
ಸ್ವಲ್ಪ ಫೇಸ್ ಸಿರಮ್. ಸೊ ಮನೇಲೇ ಇರ್ತೀನಿ ಸಂಜೆವರೆಗೂ, ಅದಕ್ಕೆ. So this is after bath skin care of mine. ಅಂದರೆ ಮನೇಲೇ ಇದ್ದಾಗ, ವೀಕೆಂಡ್ಸ್ ಇದ್ದಾಗ ರಿಲ್ಯಾಕ್ಸ್ಡಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ನೀಟಾಗಿ ಸ್ಕಿನ್ ಕೇರ್ ಮಾಡಿಕೊಂಡು ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಎಷ್ಟೆಲ್ಲ ಆದಮೇಲೆ ಇವಾಗ ಇನ್ನೊಂದು ಮೇನ್ ಕೆಲಸ ಇದೆ, which is my wardrobe cleaning. ಅದೇ ಬಿಗ್ಗೆಸ್ಟ್ ಪ್ರಾಬ್ಲಮ್ಮು. ಫುಲ್ ಕಜೆ ಪಿಜೆ ಇದೆ. ಒಂದು ಸರಿ ಒಂದು ಸಣ್ಣದಾಗಿ ತೋರಿಸ್ತೀನಿ ಹೆಂಗಿದೆ ಅಂತ.
ಅಮ್ಮ,
ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. See this,
ಅಮ್ಮ, ಚಾಕ್ಲೇಟ್ ಇಟ್ಟಿತ್ತಲ್ಲ, ಅದಿಲ್ಲ.
so dirty.
ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಪರವಾಗಿಲ್ಲ,
ಅಲ್ಲಿ
ಬಟ್ ಇಲ್ಲೂ dirty and this is little better. So ಈ ಡರ್ಟಿನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಅಲ್ಲಿ ಇಟ್ಕೊಂಡು ನಿನ್ನ ಬಟ್ಟೆ ಎಲ್ಲ, ನನ್ನ ಬಟ್ಟೆ ತರ್ತೀನಿ.
ಯಾಕೆ? ಇನ್ನು ಮಚ್ಚಿದ ಮೇಲೆ ಇನ್ನೂ ಮುಚ್ಚಿರ್ಬೇಕು. ಎಲ್ಲ ಮಚ್ಚಿ.
ಇದು ಎಲ್ಲದರ ಜೊತೆಗೆ ನಾನೊಂದು ಕೆಲವಷ್ಟು ವಿಷಯಗಳನ್ನ ಇವತ್ತು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಅನ್ನಿಸ್ತಿರ್ಬೋದು, ಹೆಂಗೆ ಟೈಮ್ ಸಿಗುತ್ತೆ ಇವಳಿಗೆ, ಹೆಂಗೆ ಟೈಮ್ ಆಗುತ್ತೆ ವ್ಲಾಗಿಂಗ್ ಮಾಡಿಕೊಂಡು, ಕೆಲ್ಸಕ್ಕೆ ಹೋಗ್ಕೊಂಡು, ಮಗು ನೋಡಿಕೊಂಡು, ಫ್ಯಾಮಿಲಿ ನೋಡಿಕೊಂಡು. ಯಾಕಂದರೆ ನಾನೇನು ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲೆಲ್ಲ it is kind of like ಅತ್ತೆ ಮಾವ ಎಲ್ಲರ ಜೊತೆನೇ ಇರೋದು. ಸೊ ಹೆಂಗೆ ಆಗ್ತಾಯಿದೆ ಟೈಮು ಅಂತ ಅನ್ನಿಸ್ತಿರ್ಬೋದು. ಜೊತೆಗೆ ನಾನು ಅಷ್ಟೇ ಮಾಡ್ತಾಯಿಲ್ಲ, ಸೆಲ್ಫ್ ಕೇರ್ ಬಗ್ಗೆ, ಹೆಲ್ತ್ ಬಗ್ಗೆ, ಎಲ್ಲದ್ರ ಬಗ್ಗೆನೂ ನಿಮಗೆಲ್ಲ ಗೊತ್ತಿರೋ ಥರ ಅದ್ರ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತಿರ್ತೀನಿ. ಬರೀ ಏನು ರೆಸ್ಪಾನ್ಸಿಬಿಲಿಟೀಸ್ ಅಂತಲೇ ಮುಳುಗೋಗಿರಲ್ಲ. ಸೊ ನನಗೆ ನನ್ನ ಓನ್ ಟೈಮು ಕೊಡ್ತೀನಿ.
ಅಲ್ಲಿ ಮಚ್ಚಿ.
ಜೊತೆಗೆ ಇವಳು she is very active. So ನಾವು ಅವಳನ್ನು ಎಂಗೇಜ್ ಮಾಡಲೇಬೇಕು, ಇಲ್ಲಾಂದರೆ there is no other option that we can handle her. ಮತ್ತು ನಾವು ಯಾವುದು ಡೇ ಕೇರ್ ಅದು ಇದು ಅಂತಲೂ ತೊಗೊಂಡಿಲ್ಲ. So it was actually very hectic, I'll tell you. But still ನಾನು ಹೇಗೆ ಹ್ಯಾಂಡಲ್ ಮಾಡ್ತಾಯಿದ್ದೀನಿ ಅಂತ ಕೇಳಿದರೆ, biggest support is my family. So ಹಂಗೆ ಹೇಳಿದ್ರೆ ಅತ್ತೆ ಮಾವ ತುಂಬ ಸಪೋರ್ಟ್ ಮಾಡ್ತಾರೆ. ಮಗು ನೋಡ್ಕೊಳ್ಳೋ ವಿಷಯದಲ್ಲಿ 99% of the responsibility ಏನಿದೆ ಎಲ್ಲವನ್ನು ಅವ್ರು ತೊಗೊತಾರೆ. ಅಂದರೆ they will not stress us basically. ಮಗು ವಿಷಯದಲ್ಲಿ ಏನೋ ನಾವು ಆಫೀಸ್ಗೆ ಹೋಗ್ತಾ ಇದ್ದೀವಿ ಅಥವಾ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಮೋಸ್ಟ್ ಆಫ್ the time ಅವರೇ ನೋಡ್ಕೊತಾರೆ. ಜೊತೆಗೆ husband, he is very supportive. Supportive ಅಂತ ಹೇಳಿದ ತಕ್ಷಣ ಹೋಗು ನೀನು ಮಾಡು ಅಂತ ಹೇಳಿದಲ್ಲ, ಅದಕ್ಕೆ ಏನೇನೆಲ್ಲ ಬೇಕು ಅಂತ ಹೆಲ್ಪ್ ಮಾಡೋದಾಗಿರ್ಬೋದು. I know he will never talk in front of the camera, but ನಾನು ಮಾಡ್ತೀನಿ ಅಂದ ತಕ್ಷಣ he didn't say anything. He was very happy that no I, ಯಾಕಂದರೆ ನನಗೆ ಹೊಸ ಹೊಸದು ಮಾಡೋದು, ಹೊಸ ಹೊಸ ಟ್ರೈ ಮಾಡೋದು ಅಂದರೆ ತುಂಬ ಇಷ್ಟ. ಹಾಂ,
ತಲೆ ಹೊಸದು.
ಹೊಸದು ಪಾಪು ಅದು. ಹೊಸ ಹೊಸ ಅದನ್ನು ಟ್ರೈ ಮಾಡೋದು ಅಂದರೆ ತುಂಬ ಇಷ್ಟ. And he knows that and he will completely supports for it. ಜೊತೆಗೆ ಯಾರೂ ಕ್ವೆಶ್ಚನ್ ಮಾಡಲ್ಲ ನನಗೆ. ನಾನು ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಅಂದರೆ, of course they both are my pillars, they will help me a lot. ನಾವು ಬೆಳಿಗ್ಗೆನೇ 5 ಗಂಟೆಗೆ ಅಂತ fitness ಗೆ ಅಂತ ಹೋದರೆ ನಾವು ವಾಪಸ್ ಬರೋದು 7:30 8 ಗಂಟೆ ಆಗಿರುತ್ತೆ. ಅಲ್ಲಿವರೆಗೂ ನಾನು ಇವಳು ಎದ್ದಿರಲ್ಲ.
ಅಮ್ಮ, ಸರಿ ಮಾಡ್ಕೊ.
ನಾನು ಬಂದ ತಕ್ಷಣ ಇವಳು ಎದ್ದ ಮೇಲೆ ಇವಳನ್ನ ರೆಡಿ ಮಾಡಿ, ಇವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಬಿಟ್ಟರೆ ನಮ್ಮತ್ತೆ ತಿಂಡಿ ತಿನಿಸು ಎಲ್ಲ ಮಾಡಿ ಅವಳನ್ನು ಕಳಿಸ್ತಾರೆ. ಅದಾದಮೇಲೆ ನಾನು ಮತ್ತೆ ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು 2 ಅವರ್ಸ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನಾನು ಏನೇನು ಸ್ಕ್ರಿಪ್ಟ್ಸ್ ಏನಾದರೂ ಬರ್ಕೊಬೇಕಾ, ನಂಗೆ ಏನಾರು ಕಾನ್ಸೆಪ್ಟ್ ಹೊಳಿತಾ ಇದೆಯಾ ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕೆ, ಅದನ್ನೆಲ್ಲ ಹ್ಯಾಂಡಲ್ ಮಾಡ್ಕೋತೀನಿ.
ಫಸ್ಟ್ ಹೋಗ್ತಾರೆ, ಆಮೇಲೆ.
ಮತ್ತು 11 to 7 ನಾನು ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ. Because I am doing a lead job, so of course I will be having a lot of work. ಅದನ್ನೆಲ್ಲ ಹ್ಯಾಂಡಲ್ ಮಾಡಿಕೊಂಡು ಜೊತೆಗೆ ಇವಳನ್ನು ಹ್ಯಾಂಡಲ್ ಮಾಡಬೇಕು.
ಆಮೇಲೆ ಹೊಸದ ಹಳೇದ ಯಾರು?
ಮತ್ತು 7 ಅಷ್ಟೊತ್ತಿಗೆ ಇವಳು 5 ಹೊಸದು, ಇವಳು ಅರೌಂಡ್ 1, 1:30ಗೆಲ್ಲ ಬರ್ತಾಳೆ.
ಹೊಸದ ಹಳೇದ? ಹೊಸದ.
ಅದಾದಮೇಲೆ ನಮ್ಮ ಅತ್ತನೇ ಊಟ ಮಾಡಿಸಿ ಮಲಗಿಸಿ ಸಂಜೆವರೆಗೂ ನೋಡ್ಕೊತಾರೆ.
ಇದು ಹಳೇದ.
ಆಮೇಲೆ ಮತ್ತೆ ನನ್ನ ಟೈಮ್ ಬರುತ್ತೆ ಹೊಸದು.
ಆಮೇಲೆ ಹಳೇದು ಹೊಸದ?
ಅವಳಿಗೆ ಹೋಮ್ವರ್ಕ್ಸ್ ಮಾಡಿಸಿ, ಎಲ್ಲ ರೆಡಿ ಮಾಡಿಸಿ, ಊಟ ಮಾಡಿಸಿ ಮಲಗಿಸೋ ಅಷ್ಟೊತ್ತಿಗೆ the day is done. ಅವಳನ್ನ ಮಲಗಿಸಿ ಮತ್ತೆ ನಾನು 1 or 2 hours ನನ್ನ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ವರ್ಕ್ಗಳೇನೇನಿರುತ್ತೆ ಅದನ್ನೆಲ್ಲ ಮಾಡ್ಕೊತೀನಿ. Of course it looks very hectic, I totally know it, but I just don't want to concentrate on other topics basically. ಸುಮ್ಮನೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಅವ್ರು ಹಂಗಾಗ್ತಾಯಿದ್ದಾರೆ, ಇವ್ರು ಹಿಂಗಾಗ್ತಾಯಿದ್ದಾರೆ, ನಾನು ಏನೂ ಆಗ್ತಾಯಿಲ್ವಲ್ಲ ಅನ್ನೋ ಕೊರಗೋದ್ರ ಬದಲು ನಾವೇ ಏನಾದರೂ ಮಾಡೋಣ, ನಾವೇ ನಮ್ಮ ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗೋಣ, so that we don't have any time to think about others ಅನ್ನೋದು ನನ್ನ ಕಾನ್ಸೆಪ್ಟು.
ಆಮೇಲೆ ಇದು ಹೆಂಗೆ ಮಾಡೋದು?
Sometimes we think that we will never live without them ಅಂತ, ಬಟ್ ಟೈಮ್ ಹಾಗೆ ಇರಲ್ಲ ಅಲ್ವಾ? ಟೈಮ್ ಮುಂದೆ ಹೋಗ್ತಾ ಇರುತ್ತೆ, ಏನೋ ಲೈಫ್ ಚೇಂಜ್ ಆಗ್ತಾ ಇರುತ್ತೆ, ಅವ್ರಿಗೂ ಪ್ರಿಯಾರಿಟೀಸ್ ಚೇಂಜ್ ಆಗುತ್ತೆ, ನಾವೇ ಪ್ರಿಯಾರಿಟಿ ಆಗಿರಲ್ಲ anymore. So at that times what I think is, let's not go back to them and keep on pushing them for ಏನೋ ನಾನು ಹಿಂಗೆ ಹಂಗೆ ಮಾಡಿದೆ, ನಾನು ಹಿಂಗೆ ಆ ಹೆಲ್ಪ್ ಮಾಡಿದೆ, ಈ ಹೆಲ್ಪ್ ಮಾಡಿದೆ, ನೀನು ನೋಡಿ ನನ್ನನ್ನು ಮರ್ತೇ ಬಿಟ್ಟೆ ಅಂತ ಅವರನ್ನು ಬ್ಲೇಮ್ ಮಾಡೋದ್ರ ಬದಲು ಕೈಂಡ್ ಆಫ್ ಲೈಕ್ ನಾವೇ ಅರ್ಥ ಮಾಡಿಕೊಂಡು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ನಮ್ಮ ಕೆಲಸಗಳೇನಿದೆ, ನಮ್ಮ ಜವಾಬ್ದಾರಿಗಳೇನಿದೆ ಅದ್ರ ಕಡೆ, ರೆಸ್ಪಾನ್ಸಿಬಿಲಿಟೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ I think it is good for both of us, right? So ಸುಮ್ಮನೆ You know, right, like nobody is busy in this world. If they are not giving you time, you are no more their priority. So I think you just have to give that distance, give that time for them to understand. If there is any need, they'll definitely come back to you. ಅವರು ನಮ್ಮ ಕಡೆಯಿಂದ ಆ ಗ್ಯಾಪ್ ಅಥವಾ ಡಿಸ್ಟೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ, I think it is better to give that distance. And so at least I am thinking that way. I don't know about you. ನಿಮಗೇನಾದರೂ ಅನಿಸಿಕೆಗಳಿದ್ದರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಇನ್ನೇನಂದರೆ, ಯಾರ್ಯಾರ ಬಗ್ಗೆ ಅಲ್ಲ, ಅವರು maybe they are very close to us, they are our first circle ಅಂತ ಅಂದ್ಕೊಂಡಿರ್ಬೋದು, but they need their own time ಅಲ್ವಾ? ಸೊ ಆವಾಗ we should give them the time. And ನಾವು ನಮ್ಮ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋಣ, fitness ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ, ನಮ್ಮ healthylifestyle ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ, ನಮ್ಮ ಲೈಫ್ ಸ್ಟೈಲ್ ಇಂಪ್ರೂವ್ಮೆಂಟ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ನಾನು ಇನ್ನೇನು ಬೆಟರಾಗಿ ಮಾಡ್ಬೋದು, ನಾನು ಏನು ಚೇಂಜ್ ಮಾಡ್ಕೋಬೋದು ನನ್ನ ಲೈಫಲ್ಲಿ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಏನೋ ಮಗು, ಫ್ಯಾಮಿಲಿ, ಏನಾದ್ರು ಕಲಿಯೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ, ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ, ಪ್ರೊಫೆಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಸುಮ್ಮನೆ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಅವ್ರಿಗೆ ಅವರ ಏನೋ ಅವರು ನಮ್ಮನ್ನು ಮಾತಾಡಿಸ್ತಿಲ್ಲ ಆಗಿರ್ಬೋದು, ಅವ್ರು ಯಾರೋ ಹಂಗಾಗ್ತಾಯಿದ್ದಾರೆ, ಅವ್ರು ಯಾರೋ ತುಂಬ ದುಡ್ಡು ಮಾಡ್ತಾಯಿದ್ದಾರೆ, ನಾನು ಹೀಗೆ ಇದ್ದೀನಿ ಅಂತ ಕೊರಗೋದ್ರ ಬದಲು ನಾನು ಏನು ನೆಕ್ಸ್ಟ್ ಸ್ಟೆಪ್ ತೊಗೋಬೋದು, ನಾನು ಹೌದು, ನಾನು ಇವಾಗ ಹಿಂಗಿದ್ದೀನಿ, ನನ್ನ ಹತ್ರ ಎಲ್ಲ ಇದೆ, ನಾನು ಒಂದು ಡೀಸೆಂಟ್ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ, ಓಕೆ, ಸೊ ನನ್ನ ಹತ್ರ ಏನೂ ಪ್ರಾಬ್ಲಮ್ಸ್ ಇಲ್ಲ, ನಾವು with the income that I am getting ನಾನು ಬೆಟ್ರಾಗಿದ್ದೀನಿ. So next step what I can do in my life better. So as next step ನಾನು ಇನ್ನೂ ಏನು ಮೇ ಬಿ ಮಾನಿಟರಿ ಥಿಂಗ್ಸ್ ಆಗಿರ್ಬೋದು, ನಾನು ಹೇಗೆ ಜಾಸ್ತಿ ದುಡಿಬೋದು, ಅಥವಾ ನಾನು ಹೆಂಗೆ ನನ್ನ ಲೈಫ್ ಸ್ಟೈಲ್ನ ಚೆನ್ನಾಗಿ ಮಾಡ್ಕೋಬೋದು, ನಾನು ಹೆಂಗೆ ನನ್ನ ಫಿಸಿಕ್ನ ಚೆನ್ನಾಗಿ ಮಾಡ್ಕೋಬೋದು. ಆದರೆ ನಮ್ಮ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋಣ, ಸೆಲ್ಫ್ ಲವ್ ಮಾಡೋಣ ಫಸ್ಟು. ಸೊ ಅದರಿಂದ I think ಏನು we will not get time basically to think about others. ತುಂಬ ಜಾಸ್ತಿ ಮಾತಾಡಿದೆ ಅನಿಸುತ್ತೆ, but somewhere I feel that so ನನ್ನ ಥಾಟ್ಸು ಏನು ಯಾರಿಗೋ ಒಬ್ರಿಗೆಲ್ಲೋ ಒಂದು ಕಡೆ ಯೂಸ್ ಆಗ್ಬೋದು ಅಂತ. So yes, that's it guys. ಮತ್ತು ಕಮ್ಮಿಂಗ್ ಬ್ಯಾಕ್ ಟು ಬಟ್ಟೆ ಮಡ್ಚಿಂಗ್ ಮುಗಿಸ್ಬಿಡೋಣ ಬೇಗ ಬೇಗ. ಮುಗಿಸಿ ಮತ್ತೆ ಇನ್ನು ಅಡುಗೆ ಎಲ್ಲ ಇದೆ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಇವಾಗ ಮನೇಲೇ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಮ್ಮಂಗೆ ಕಾಲ್ ಮಾಡಿ ಕೇಳ್ಕೊಂಡಿದ್ದೀನಿ ಹೇಗೆ ಮಾಡೋದು ಅಂತ. ಸೊ ಟ್ರೈ ಮಾಡೋಣ. ನಂದಿನಿಯಿಂದ ½ kg ಬೆಣ್ಣೆ ತಗೊಬಂದಿದ್ದೀನಿ. ಸೊ ಬೇಕಾಗಿರೋ ವಸ್ತುಗಳೇನು ಅಂದರೆ ಕರಿಬೇವಿನ ಸೊಪ್ಪು, ಉಪ್ಪು, ಅರಿಶಿನದ ಪುಡಿ ಮತ್ತು ಅಮ್ಮ ಸಾಂಬಾರು ಪುಡಿ ಅಂತ ಕೊಟ್ಟಿದ್ದಾರೆ. ಸೊ ಇದು 1 ಸ್ಪೂನು, ಅದಷ್ಟೇ ಹಾಕೋದು, ಅವರಷ್ಟೇ ಹಾಕೋದು. ಸೊ ಅದನ್ನು ಹಾಕಿ ಮಾಡೋಣ ಬನ್ನಿ, ಹೇಗಿರುತ್ತೆ ನೋಡೋಣ. ಸೊ ಫಸ್ಟು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ.
ಬನ್ನಿ ಬನ್ನಿ.
ನಾನು ಏನೇ ಮಾಡಿದ್ರು ಇವಳ ಜೊತೇಲಿ ಇರಲೇಬೇಕು. weekend ಆಗಿರೋದ್ರಿಂದ ಅವಳು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಸೊ ಎಸ್, ಬನ್ನಿ ತುಪ್ಪ ಮಾಡೋಣ ಮನೇಲೆ.
ಬನ್ನಿ ಬನ್ನಿ. ಬನ್ನಿ ಎಲ್ಲ ತುಪ್ಪ.
ಸೊ ಆಗಲೇ ಹೇಳಿದ್ನಲ್ಲ, ಹಾಫ್ kg ಬೆಣ್ಣೆ. ನೋಡು, ಕೆಮ್ತಾ ಇದೆಯಾ, ಕೆಮ್ತಾ ಇದೆಯಾ?
ನೋಡಪ್ಪ, ನೋಡಿ ಎಷ್ಟು ದಪ್ಪ ಬೆಣ್ಣೆ ತಂದೈತೆ ನಮ್ಮಮ್ಮ.
ಸ್ವಲ್ಪ ಇಟ್ಟು. ಸೊ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಫುಲ್ ಬೆಣ್ಣೆ
ವೀಪ.
<laughs> ಹಾಕಿದ್ದೀನಿ. ಈಗ ಅದಕ್ಕೆ ಒಂದಿಷ್ಟು ಕರಿಬೇವಿನ ಸೊಪ್ಪು. ಸಾಕು ಸಾಕು, ಹ್ಞೂ ತಗೋ ಹಾಕು. ಒಂದು ಹಾಫ್ ಸ್ಪೂನ್ ಅರಿಶಿನ
ನಾನು ಎಲ್ಲ ನಾನೇ ಹಾಕ್ಬೇಕು, ನಾನೇ.
ತಗೋ, ಸ್ಪೂನಲ್ಲಿ ಹಾಕು, ಹಾಕು ಬೇಗ. ಇದು ಸಾಂಬಾರು ಪೌಡ್ರ್ ಅನ್ನಲ್ಲ, ಅದು ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೀನೇನು ಹಾಕ್ಬಾರ್ದು, ಅದು ಖಾರ ಇರುತ್ತೆ. ಸ್ವಲ್ಪ ಉಪ್ಪು, ಚಿಟಿಕೆ.
ನಾನು
ಬೇಡ ಬೇಡ ಬೇಡ, ರೈಟ್ ಹ್ಯಾಂಡಲ್ಲಿ ಹಾಕಬೇಕು. ಸೊ ಕಾಣಿಸ್ತಿದೆ ಅಲ್ವಾ? ನೋಡಿ, ಫುಲ್ ಕರಗಿದೆ ಬೆಣ್ಣೆ, ಇವಾಗ ಕುದೀತಾ ಇದೆ. ಇದು ಕುದ್ದು ಸ್ವಲ್ಪ ಸಣ್ಣಗೆ ನೊರೆ ಬರೋಕ್ಕೆ ಶುರು ಮಾಡಿದಾಗ ಆಫ್ ಮಾಡು ಅಂತ ಹೇಳಿದ್ದಾರೆ. ನೋಡ್ಕೊಳ್ಳೋಣ ಯಾವಾಗ ಬರುತ್ತೆ, ಅವಾಗ ಆಫ್ ಮಾಡೋಣ. ಸೊ ತುಪ್ಪ will be ready in just 15 minutes. So ನೀವು ಟ್ರೈ ಮಾಡಿ ಹೇಗಾಗುತ್ತೋ ಅಂತ ಕಾಮೆಂಟ್ ಮಾಡಿ.
ಬನ್ನಿ ಬನ್ನಿ, ಹೋಗೋಣ, ಮಾಡೋಣ, ಮಾಡಬೇಡಿ ಮಾಡಬೇಡಿ, ಮಾಡ್.
ಇದೆ ಅನಿಸುತ್ತೆ ಪಪ್ಪು, ಸಣ್ಣ ನೊರೆ ನೋಡಿ, ಸಣ್ಣಗೆ ನೊರೆ ಬರ್ತಾ ಇದೆ. So I think we have to turn off ನಾವು. ಮುಟ್ಟಬೇಡವೇ,
ಆಯ್ತಾ ತುಪ್ಪ? ಅತ್ತೆ ಒಂದು ಆ ಥರ ಡಬಲ್ ಹಾಕಿರು.
ತಣ್ಣಗಾಗಬೇಕು ತಾನೇ ಅದು. ನೊರೆ ಬಂದಾಗ ಆಫ್ ಮಾಡಿ, ಅದು ಆರದ ಮೇಲೆ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಸ್ಟೀಲ್ ಫಿಲ್ಟರ್ ತಗೊಂಡು ಅದನ್ನ ಫಿಲ್ಟರ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಳ್ಳೋಣ. Give it some time guys.
ಆಯ್ತಾ ತಣ್ಣು?
ನೋಡಿ, ತುಪ್ಪ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಇದು ಸ್ಟೀಲ್ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಎಷ್ಟೇ ಫ್ಯಾನ್ಸಿ ಬಾಕ್ಸಸ್ ಇದ್ರೂ ತುಪ್ಪನ ಸ್ಟೀಲ್ ಡಬ್ಬದಲ್ಲೇ ಹಾಕಿಡಬೇಕು ಅಂತ ನಮ್ಮಮ್ಮ ಹೇಳಿದ್ದಾರೆ. ಜೊತೆಗೆ ಅವರೇ ಕೊಟ್ಟಿರೋ ಬಾಕ್ಸು ಅದರಲ್ಲೇ ಇಟ್ಕೊತಾ ಇದ್ದೀನಿ. ನೋಡಿ, ಬಿಸಿ ಬಿಸಿ ತುಪ್ಪ.
ಅಮ್ಮ, ನಂಗೆ ತೋರ್ಸು.